Hello friends, good morning. Welcome to SmileTalk Paramedical channel. Friends, ಇವತ್ತು 14-10-2025. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, GNM nursing ಬೋರ್ಡ್ನಿಂದ ಎರಡನೇ ಸುತ್ತಿನ ಒಂದು ಅಣುಕು ಫಲಿತಾಂಶ, ಅಂದರೆ ಟೆಂಪ್ರರಿ ರಿಸಲ್ಟ್, ಮೋಕ್ ರಿಸಲ್ಟ್ ಇವತ್ತು ಅನೌನ್ಸ್ಮೆಂಟ್ ಆಗುವಂಥದ್ದು. ಅದು ಅಪ್ಡೇಟ್ ಆಗುವುದು ಮೇ ಬಿ ನಿಮಗೆ ಮಧ್ಯಾಹ್ನ ತನಕ ರಿಸಲ್ಟ್ ಡಿಕ್ಲರೇಷನ್ ಆಗುತ್ತೆ. ಸೊ ಆ ಡಿಕ್ಲರೇಷನ್ ಆದ ನಂತರ ನೀವೇನು ಮಾಡ್ಬೋದು ಅಂತಂದರೆ, ಮತ್ತೆ ಸೀಟ್ ಏನಾದರೂ ಸಿಕ್ಕಿಲ್ಲಪ್ಪ ಅಂತಂದರೆ ಕಾಲೇಜುಗಳನ್ನು ಸೇರಿಸ್ಬೋದು, ಅಥವಾ ಸಿಕ್ಕಿರೋಂಥ ಕಾಲೇಜ್ ಇಷ್ಟ ಆಗಿಲ್ಲ ಅಂತಂದರೆ ಡಿಲೀಟು ಕೂಡ ಮಾಡಲಿಕ್ಕೆ ನಿಮಗೆ ಮತ್ತೇನು ಮಾಡ್ತಾರೆ ಅಂತಂದರೆ, ಒಂದು ದಿನ ಅಂದರೆ 15 ತಾರೀಕು ತನಕ ಟೈಮನ್ನು ಕೊಡ್ತಾರೆ. ಸೊ ಸದ್ಯಕ್ಕೆ ಈಗ ಯಾವುದೇ ಥರಂಥ ಅಪ್ಡೇಟ್ ನೀವು ಲಾಗಿನ್ ಮಾಡಿ ನೋಡಿದಾಗ ನಿಮಗಿಲ್ಲಿ ಈ ಭಾಗದಲ್ಲಿ ಇನ್ನೂರಿಗೆ ಏನಂದರೆ ಅಪ್ಡೇಟ್ ಆಗಿಲ್ಲ. ಈಗ ಹಳೆಯ ರಿಸಲ್ಟ್ ತೋರಿಸ್ತಾ ಇದೆ. First round mock result counselling ಅಂತ ಬರ್ತಾ ಇದೆ. ಇದು ಚೇಂಜ್ ಆಗಿ second round mock result counselling ಅಂತ ಬರಬೇಕು. ಬಟ್ ಇದು ಮಧ್ಯಾಹ್ನ ತನಕ ನಿಮಗೆ ಬದಲಾವಣೆ ಆಗ್ಬೋದು. ಲಿಂಕ್ ಏನಾದರೂ ಅಪ್ಡೇಟ್ ಆದರೆ, ಓಕೆ, ನಾನು ನಿಮ್ಗಳಿಗೆ ಮಾಹಿತಿಯನ್ನು ಕೊಡ್ತೇನೆ. ಅದ್ರ ಜೊತೆಗೆ ನೀವು ಕೂಡ ನೋಡ್ತಾ ಇರಿ ಅಪ್ಡೇಟ್ ಆಗುವುದನ್ನು ಕೂಡ. ಯಾಕಂದರೆ ಇವತ್ತು ನಿಮ್ಮ ಒಂದು 90% ರಿಸಲ್ಟ್ ಡಿಕ್ಲರೇಷನ್ ಆಗುವಂಥದ್ದು, 10%ಲ್ಲಿ ಬದಲಾವಣೆ ಆಗುವಂಥ ಸಾಧ್ಯತೆ ಇರುತ್ತೆ. ಇದು ಮೋಕ್ ರಿಸಲ್ಟು. ಇದು ನಿಮಗೂ ಕೂಡ ಗೊತ್ತಿರುವಂತೆ ಫಸ್ಟ್ ರೌಂಡಲ್ಲಿ ಕೂಡ ಈ ರೀತಿ ನಿಮಗೆ ಮೋಕ್ ರಿಸಲ್ಟ್ ಬಂದಿತ್ತು, ಹೌದಾ? ಭಾಳಷ್ಟು ಮೋಕ್ ರಿಸಲ್ಟಲ್ಲಿ ಬಂದಿತ್ತು, ಫೈನಲಲ್ಲಿ ಬಂದಿರಲಿಲ್ಲ. ಯಾಕಂದರೆ ಇದು ಟೆಂಪರರಿ ರಿಸಲ್ಟ್ ಇರೋದ್ರಿಂದ ಇಲ್ಲಿ ಬದಲಾವಣೆ ಕೂಡ ಆಗುವಂಥ ಸಾಧ್ಯತೆ ಇರುತ್ತೆ. ಇದು ರಿಸಲ್ಟ್ ನಿಮಗೆ ಒಂದು ಗೈಡ್ ಥರ ಮಾಡುತ್ತೆ ನಿಮಗೆ. ಹೀಗಾಗಿ ರಿಸಲ್ಟ್ ಇಂಪಾರ್ಟೆಂಟ್ ಇದೆ, ಇದನ್ನು ನೋಡ್ತಾ ಇರಿ. ಇವತ್ತು ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ಕೂಡ ನಾನು ಲಿಂಕು ಮತ್ತು ಮಾಹಿತಿಯನ್ನು ಕೂಡ ತಲುಪಿಸ್ತೇನೆ. ಅಭ್ಯರ್ಥಿಗಳೇ, ನಮ್ಮ ಚಾನಲ್ಗೆ ಯಾರು ಹೊಸಬ್ರು ಇದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡಿದೆ.